ಎಲ್ಲ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲೇ ಕಡಿಮೆ ಇರೋದು.
ಕಡಿಮೆ, ಅತಿ ಕಡಿಮೆ ನಮ್ಮದೇ.
ಗ್ರಾಹಕರಿಗೆ ಕಡಿಮೆ ರೇಟ್ನಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ. ಒಂದು ಕೋಟಿ ಲೀಟರ್ ಹಾಲು ಅಂತಂದ್ರೆ ಒಂದು ಕೋಟಿ ಲೀಟರ್ ಹಾಲು ಇಂಟು ಐದು ಕೋ ಐದು ರೂಪಾಯಿ,
ಐದು ಕೋಟಿ ರೂಪಾಯಿ, ಐದು ಕೋಟಿ ರೂಪಾಯಿ.
ಒಂದು ದಿನಕ್ಕೆ ಐದು ಕೋಟಿ
ಐದು ಕೋಟಿ ಪ್ರೋತ್ಸಾಹಧನ ಪ್ರೋತ್ಸಾಹಧನ
ಸಬ್ಸಿಡಿ
ಆ,
ಸಹಾಯಧನ
ಪ್ರೋತ್ಸಾಹಧನ ಸರ್, ಅದೇ ಸಹಾಯಧನ.
ಸಬ್ಸಿಡಿ ಸಬ್ಸಿಡಿ
ಸಹಾಯಧನ
ಪ್ರೋತ್ಸಾಹಧನವನ್ನ ಸರ್ಕಾರ ಕೊಡ್ತದೆ.
ಕೊಡ್ತಾ ಇದೆ ದಿವಸಕ್ಕೆ ಐದು ಕೋಟಿ ರೂಪಾಯಿ.
ಒಂದು ದಿನಕ್ಕೆ ಐದು ಕೋಟಿ ಪ್ರೋತ್ಸಾಹಧನವನ್ನು ಸರ್ಕಾರ ಕೊಡ್ತದೆ. ಗೊತ್ತಾಯ್ತಾ? ಒಂದು ತಿಂಗಳಿಗೆ ನೂರೈವತ್ತು ಕೋಟಿ, ವರ್ಷಕ್ಕೆ ಎಷ್ಟಾಯ್ತು?
ಹದಿನೆಂಟು ಕೋಟಿ, ಸಾವಿರದ ಎಂಟುನೂರು ಕೋಟಿ, ಹದಿನೆಂಟು.
ಸಾವಿರದ ಎಂಟುನೂರು ಕೋಟಿ. ಗೊತ್ತಾಯ್ತಾ? ಇದನ್ನ ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಮಾಡ್ತಾ ಇದ್ದೀವಿ. ನಾನು ಎರಡು ರೂಪಾಯಿ ಇತ್ತು ಪ್ರೋತ್ಸಾಹಧನ, ಅದನ್ನು ಐದು ರೂಪಾಯಿ ಮಾಡಿದವರು ನಾನು. ಇವತ್ತು ನಾವು ಪ್ರಮಾಣ ಹೆಚ್ಚು ಮಾಡಿ ಅದಕ್ಕೆ ಬೆಲೆ ಜಾಸ್ತಿನಾಗಿ ಮಾಡಿದ್ರು ಕೂಡ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದೆ.
ಏ ಎಲ್ಲ ರಾಜ್ಯಗಳಿಗಿಂತ ನಾವು ಕಡಿಮೆ ಇದೆ.
ಹದಿನಾರು ರೂಪಾಯಿ ಕಡಿಮೆ ಎಲ್ಲ ರಾಜ್ಯಗಳು.
ಎಲ್ಲ ರಾಜ್ಯಗಳು.
ಎಲ್ಲ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲೇ ಕಡಿಮೆ ಇರೋದು.
ಕಡಿಮೆ, ಅತಿ ಕಡಿಮೆ ನಮ್ಮದೇ.
ಗ್ರಾಹಕರಿಗೆ ಕಡಿಮೆ ರೇಟ್ನಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು.